ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ರಾಘವಾಂಕ ಬರೆದ ಹರಿಶ್ಚಂದ್ರ ಕಾವ್ಯ ಇದರ ಇದರ ಸರಳಾನುವಾದವನ್ನು ಹಾಕ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಈಗಾಗಲೇ ನಾನು ಹರಿಶ್ಚಂದ್ರ ಕಾವ್ಯದ ಕಥಾರಂಭ, ವಸಿಷ್ಠ ವಿಶ್ವಾಮಿತ್ರರ ವಾ ವಿವಾದ, ವಸಂತ ವಿಹಾರ, ನಗರ ಪರ್ಯಟನೆ, ಹಾಗೆ ಮೃಗಯಾ ಪ್ರಸಂಗ, ವಿಶ್ವಾಮಿತ್ರಾಶ್ರಮ ಪ್ರವೇಶ, ಚಂಡಾಲ ಕನ್ಯಕಾ ಪ್ರಸಕ್ತ, ಸರ್ವಸ್ವ ದಾನ, ಹಾಗೆ ಕಾನನ ಪರಿಭ್ರಮಣ ಅನ್ನುವಂತಹ ಈ ಭಾಗಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ವಿದ್ಯಾರ್ಥಿಗಳೇ, ನೀವು ಅಲ್ಲಿಗೂ ಕೂಡ ಭೇಟಿ ನೀಡಿ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ವಿಶ್ವನಾಥ ದರ್ಶನ ಈ ಭಾಗವನ್ನು ನೋಡ್ತಾ ಹೋಗೋಣ. ಹರಿಶ್ಚಂದ್ರನು ಒಂದು ತೊರೆಯಲ್ಲಿ ಸ್ನಾನವನ್ನು ಮಾಡಿ ಸಂಧ್ಯಾವಂದನೆಯನ್ನು ಆಚರಿಸಿ ಇಂದುಶೇಖರನ ಅಡಿದಾವರೆಗಳನ್ನು ಅರ್ಚಿಸಿ ಗುರುವನ್ನು ಸ್ತುತಿಸಿದನು. ಅನಂತರ ಆ ಧೀರೋದಾತ್ತನು ಮಗನನ್ನು ಎತ್ತಿಕೊಂಡು ಸತಿಯನ್ನು ಸಂತೈಸುತ್ತಾ ಮಂತ್ರಿಯೊಡನೆ ಮಾತನಾಡುತ್ತಾ ನಕ್ಷತ್ರಕನ ಪ್ರಶ್ನೆಗೆ ಉತ್ತರ ಕೊಡುತ್ತಾ ಮುಂದಿನ ದಾರಿಯನ್ನು ಹಿಡಿದು ನಡೆದನು. ಏರುವ ಬಿಸಿಲಿಂದ ನೆತ್ತಿ ಬಿಸಿಯಾಯಿತು, ಕಾಲು ಸುಡತೊಡಗಿತು, ಬಿಸಿಗಾಳಿ ಬೀಸಲಾರಂಭಿಸಿತು. ಉದರದಲ್ಲಿ ಹಸಿವಿನ ಬಿಸಿ, ಬಾಯಲ್ಲಿ ನೀರಾಡಿಕೆಯ ಬಿಸಿ, ನೀರಡಿಕೆಯ ಬಿಸಿ ಅಳುಕುತ್ತಾ ಬಳುಕುತ್ತಾ ಮುಂದೆ ಸಾಗುತ್ತಿರಲು ನಿಷ್ಕರುಣೆಯಿಂದ ವಿಶ್ವಾಮಿತ್ರರು ಮತ್ತೊಂದು ಕುಟಿಲ ತಂತ್ರವನ್ನು ಹೂಡಿದರು. ಎದುರಿಗೆ ಅತಿ ಭೀಕರವಾದ ಕಾಳ್ಗಿಚ್ಚು ಮೇಲೆದ್ದು ಇವರೆಡೆಗೆ ಸರಿಯುತ್ತಾ ಆವರಿಸಿತು. ಕಾರ್ತವೀರ್ಯನು ಜಮದಗ್ನಿ ಮುನಿಯನ್ನು ಕೊಂದುದರಿಂದ ಭುಗಿಲೆದ್ದ ಜಾಮದಗ್ನಿಯನ ಕ್ರೋಧಾಗ್ನಿಯು ಕಡಲನ್ನು ಕುಡಿದು ಹಸಿವು ಅಡಗದೆ ಪೊಡವಿಯನ್ನು ಸುಡುತ್ತಾ ನಡೆತರುವುದೋ, ಕಾಲಾಗ್ನಿರುದ್ರನು ಅಕಾಲದಲ್ಲಿ ಪ್ರಳಯಾಗ್ನಿಯನ್ನು ಕೈಬೀಸಿ ಕರೆದನೋ ಎಂಬಂತೆ ದಾವಾನಲವು ರಭಸದಿಂದ ನುಗ್ಗಿ ಬಂದಿತು. ಹುಲುಸಾದ ಹೆಮ್ಮೆಳೆಗಳನ್ನು ಸುಟ್ಟು ಬೂದಿ ಮಾಡುತ್ತಾ, ಬೆಟ್ಟವನ್ನು ಸೀಳಿ ಒಡೆಯುತ್ತಾ, ನೆಲವನ್ನು ಸುಟ್ಟು ಕರಕುಗೈಯುತ್ತಾ, ಬೆಳೆದ ಮರಗಳನ್ನು ಉರುಬುತ್ತಾ, ಹೊತ್ತುತ್ತ ಹೊಗೆಯುತ್ತ ಹಬ್ಬುತ್ತಾ ಹರಿದು ನೆಗೆಯುತ್ತಾ, ಗಗನವನ್ನು ತೊಡುಕುತ್ತಾ ಸುತ್ತಲೂ ಮುತ್ತಿತು. ಭುಗಿಲ್ ಭುಗಿಲ್, ಛಿಳಿಲ್ ಛಿಳಿಲ್, ಛಿಟಿಲ್ ಛಿಟಿಲ್, ಛುರಿಲ್ ಛುರಿಲ್, ಛಟ ಛಟೆಂದು ಧಗ ಧಗಿಸುತ್ತ ಘುಳು ಘುಳಿಸುತ್ತ ಉಬ್ಬಿ ನೆಗೆದ ದಳ್ಳುರಿ ಬಳ್ಳಿ ಒರಿದು ಕೆಂಗಿಡಿಗೆದರಿ ಸುತ್ತಲೂ ಆವರಿಸಿತು. ಹರಿಶ್ಚಂದ್ರನು ಮಡದಿ ಮಕ್ಕಳ ಕೈ ಹಿಡಿದು ಹೆದರಿ ಗಜಬಜಿಸಿ ಕಾಳ್ಗಿಚ್ಚಿನಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಅತ್ತಿಂದಿತ್ತ ಪರದಾಡಿದನು. ಎತ್ತಲೂ ತಪ್ಪಿಸಿಕೊಳ್ಳದಂತೆ ದಾವಾಗ್ನಿಯು ಸುತ್ತಲೂ ಆವರಿಸಿ ಬರಲಾಗಿ ಹರಿಶ್ಚಂದ್ರನು ಮುಂಗಾಣದೆ ದಿಗ್ಭ್ರಾಂತನಾಗಿ ಸುಮ್ಮನೆ ನಿಂತುಬಿಟ್ಟನು. ಆ ಸಮಯದಲ್ಲಿ ಬೆಂಕಿಗೆ ಬೆದರಿ ವನದಲ್ಲಿದ್ದ ಶ್ವಾಪದಗಳು ಹರಿಶ್ಚಂದ್ರಾದಿಗಳಿದ್ದಲ್ಲಿಗೆ ಓಡಿ ಬಂದವು. ಸರ್ಪ, ಸಾರಂಗ, ಹುಲಿ, ಸಿಂಹ, ನರಿ, ತೋಳ, ಕಾಡುಕೋಣ, ಹಂದಿ ಮೊದಲಾದವು ಅರೆಬೆಂದು ಕಂಗೆಟ್ಟು ಸುತ್ತಲೂ ಕವಿದವು.
ಕಾಡಾನೆಗೆ ಹೆದರಿ ಸರಿದರೆ ಹಿಂದಿ ಹಿಂದೆ ಹುಲಿ ಗರ್ಜಿಸುವುದು, ಇನ್ನೊಂದೆಡೆ ಹೋದರೆ ಕರಡಿ ಮಲೆತು ನಿಂತಿರುವುದು, ಮತ್ತೊಂದೆಡೆ ತಿರುಗಿದರೆ ಸಿಂಹ ಆರ್ಭಟಿಸುತ್ತಿರುವುದು. ಅತ್ತ ಕಾಡುಕೋಣ, ಇತ್ತ ಸೀಳ್ನಾಯಿ, ಮತ್ತೊಂದು ಕಡೆ ಭುಸ್ಸೆನ್ನುವ ಸರ್ಪ. ಆ ಅದ್ಭುತವನ್ನು ಏನೆಂದು ವರ್ಣಿಸುವುದು? ಸಕಲರು ಬಾಯ್ಬಿಟ್ಟು ಮರುಗಿದರು. ದೇವತೆಗಳು ಹರಿಶ್ಚಂದ್ರನಿಗೆ ಒದಗಿದ ವಿಪತ್ತನ್ನು ಕಂಡು ಕರಗಿ, ಶಿವಶಿವ ಮಹಾದೇವ ಕರುಣಾಕರನೆ, ಹರಿಶ್ಚಂದ್ರ ನೃಪನನ್ನು ರಕ್ಷಿಸು ಪರಮೇಶ್ವರನಲ್ಲಿ ಮೊರೆಯಿಟ್ಟರು. ಆ ಪರಿಸ್ಥಿತಿಯಲ್ಲಿ ತೇಜಸ್ವಿಯೂ ಮಹಾಧೀರನೂ ಆದ ಹರಿಶ್ಚಂದ್ರನು ನಡುಗಿದನೆ, ಬೆದರಿದನೆ, ತೆಕ್ಕಿದನೆ, ತೆರಳಿದನೆ, ಇಲ್ಲ ಪರಿವೇಶವು ಸುತ್ತಿದಾಗ ಮಧ್ಯದಲ್ಲಿ ತೊಳಗುವ ರವಿಯಂತೆ ಸಮುದ್ರ ಮಥನ ಕಾಲದಲ್ಲಿ ತ್ರೈಲೋಕ್ಯವನ್ನು ಆವರಿಸಿದ ಕಾಲಕೂಟದೆದುರಿಗೆ ನಿಂತ ಪರಿ ಪರಶಿವನಂತೆ ದಳ್ಳುರಿಯು ದಾಳಿ ಮಾಡುವಾಗ ದೇದೀಪ್ಯಮಾನವಾಗಿ ಕಂಗೊಳಿಸಿದನು. ಕಾಶಿಯನ್ನು ಸೇರಲಿಲ್ಲ, ಮುನಿಗಳ ಋಣವನ್ನು ತೀರಿಸಲಿಲ್ಲ, ದಾನವಾಗಿ ಕೊಟ್ಟ ಭೂಮಿಯನ್ನು ದಾಟಿ ಹೋಗಲಿಲ್ಲ, ಆಯಸ್ಸು ತುಂಬಿ ಮಡಿಯುವಂತಾಗಲಿಲ್ಲ. ನಾನೊಬ್ಬನೇ ಅಲ್ಲದೆ ಸತೀಸುತ ಮಂತ್ರಿಗಳೊಡನೆ ನಟ್ಟಡವಿಯಲ್ಲಿ ದುರ್ಮರಣಕ್ಕೆ ಗುರಿಯಾಗಬೇಕಾಯಿತೆ ಎಂಬ ಚಿಂತೆ ಅವನನ್ನು ಬಾಧಿಸಿತು. ಸಂಗ್ರಾಮ ಭೂಮಿಯಲ್ಲಿ ಶತ್ರುಗಳನ್ನು ಸದೆಬಡಿದು ಮಾರಿಗೆ ಔತಣವನ್ನು ಈಯುತ್ತಾ ಮಡಿದು ವೀರಸ್ವರ್ಗವನ್ನು ಸೇರದೆ ಬೆಂಕಿಗೆ ಸಿಕ್ಕಿ ಅಳಿಯುವಂತಾಯಿತು ಎಂದು ಮರುಗಿದನು. ಅನಂತರ ಮಂತ್ರಿಯನ್ನು ಕುರಿತು, ಸತ್ಯಕೀರ್ತಿ, ನನ್ನ ಪತ್ನಿಯು ಪುತ್ರನು ಅಗ್ನಿಯಲ್ಲಿ ಸಿಕ್ಕಿ ನನ್ನ ಕಣ್ಣೆದುರಿಗೆ ಸಾಯುವುದನ್ನು ನೋಡಲಾರೆ. ಆಮೇಲೆ ನಾನು ಸಾಯುವುದು ತಪ್ಪಿದ್ದಲ್ಲ. ಆದ್ದರಿಂದ ಮೊದಲು ನಾನು ಈ ಅಗ್ನಿಯಲ್ಲಿ ಅಡಗುವೆನು. ನನ್ನನ್ನು ತಡೆಯಬೇಡ, ಉಮ್ಮಳಿಸಬೇಡ ಎಂದನು. ಆಗ ಸತ್ಯಕೀರ್ತಿಯು, ಮಹಾರಾಜ, ಒಡೆಯನ ಅಳಿವನ್ನು ಸೇವಕನು ನೋಡಬಹುದೇ? ನನಗಿಂತ ಪಾಪಿ ಯಾರಿದ್ದಾರು? ಆಮೇಲೆ ಸತ್ತರೆ ದೊರೆಯುವ ಫಲವಾದರೂ ಯಾವುದು? ಒಡೆಯನೆದುರಿಗೆ ಆಳು ಮಡಿದರೆ ಪುಣ್ಯ ಉಂಟು. ಆಳು ಮುಂದೆ ಹೋದದ್ದಲ್ಲದೆ ಅರಸನು ನಡೆಯಬಹುದೇ? ತಂದೆ, ಕೆಟ್ಟ ನುಡಿಗಳನ್ನು ಆಡಬೇಡ ಎಂದು ಕೈ ಮುಗಿದನು. ಹರಿಶ್ಚಂದ್ರ, ಸತ್ಯಕೀರ್ತಿ, ಶ್ರೇಷ್ಠ ಕುಲದಲ್ಲಿ ಜನಿಸಿದ ವಿಪ್ರೋತ್ತಮನಾಗಿದ್ದೀಯೆ. ಸಕಲ ವೇದಗಳನ್ನು ಆಗಮಗಳನ್ನು ಕಲಿತ ಶಿವಭಕ್ತನಾಗಿದ್ದೀಯೆ. ಮನೆ ಮಕ್ಕಳನ್ನು ತೊರೆದು ವೃದ್ಧನಾದರೂ ನನ್ನನ್ನು ನಂಬಿ ಬಂದಿದ್ದೀಯೆ. ನಿನ್ನನ್ನು ಕಣ್ಣೆದುರಿಗೆ ಅಗ್ನಿಯಲ್ಲಿ ನೂಕಿದರೆ ನನಗೆ ನರಕವಾಗದಿದ್ದೀತೆ? ಇಂತಹ ಅಪಕೀರ್ತಿಗೆ ನಾನು ಗುರಿಯಾಗಲಾರೆ. ಮುಂದೆ ಹೆಜ್ಜೆ ಇಟ್ಟರೆ ನನ್ನಾಣೆ. ಲೋಹಿತಾಶ್ವ, ಅಪ್ಪ, ಅಗ್ನಿದೇವನು ನನ್ನನ್ನು ಬಲಿಯಾಗಿ ತೆಗೆದುಕೊಳ್ಳಲಿ. ಅದರಿಂದ ತೃಪ್ತನಾಗಿ ನಿಮ್ಮೆಲ್ಲರನ್ನು ಉಳಿಸುವನು. ನನ್ನನ್ನು ಕಳಿಸು. ಹರಿಶ್ಚಂದ್ರ, ಮಗು, ಚಿರಂಜೀವಿಯಾಗಿ ಬಾಳು. ನೀನು ಸಾಮ್ರಾಜ್ಯವನ್ನು ಆಳಬೇಕು. ಲೋಹಿತಾಶ್ವ, ಸಾಮ್ರಾಜ್ಯವನ್ನು ವಿಶ್ವಾಮಿತ್ರ ಮುನಿಗಳಿಗೆ ಕೊಡಲಿಲ್ಲವೇ? ಇನ್ನೆಲ್ಲಿಯ ರಾಜ್ಯ?
ಹರಿಶ್ಚಂದ್ರ: ಮಗು, ಭಗವಂತನ ಕೃಪೆಯಿದ್ದರೆ ಯಾವುದು ಅಸಾಧ್ಯ. ಮಲತಾಯಿ ಸುರುಚಿಯು ಧ್ರುವನನ್ನು ತಿರಸ್ಕರಿಸಿದರೂ ಅವನು ಚಕ್ರವರ್ತಿಯಾಗಲಿಲ್ಲವೇ? ಶಿವನಿದ್ದಾನೆ, ರಾಜ್ಯವಾಳುವ ಭಾಗ್ಯ ನಿನಗುಂಟು. ಅಷ್ಟರಲ್ಲಿ ಚಂದ್ರಮತಿಯು, ಮಾತು ಮುಗಿಯಲಿಲ್ಲವೇ? ಕಾಳ್ಗಿಚ್ಚು ನುಗ್ಗಿ ಬರುತ್ತಿದೆ ಅರಸ, ಅನುಮತಿಯನ್ನು ಕೊಡು, ಮೊದಲು ನಾನು ಅಗ್ನಿಗೆ ಆಹುತಿಯಾಗುವೆನು ಎಂದಳು. ಹರಿಶ್ಚಂದ್ರನು, ಅರಸಿ, ಹರಿಶ್ಚಂದ್ರನು ಸತ್ಯಕ್ಕಾಗಿ ಸಕಲ ಸಿರಿಯನ್ನು ಕಳೆದುಕೊಂಡು ಪತ್ನಿ ಪುತ್ರರನ್ನು ರಕ್ಷಿಸುತ್ತಾ ಅಗ್ನಿಯಲ್ಲಿ ಹುತನಾದನು ಎಂಬ ಮಾತು ಉಳಿಯಬೇಕಲ್ಲದೆ ಕೈ ಹಿಡಿದ ಮಡದಿಯನ್ನು ಅಗ್ನಿಗೆ ತಳ್ಳಿದನು ಎಂಬ ಮಾತು ಬರಕೂಡದು ಎಂದು ಹೇಳಿದನು. ಚಂದ್ರಮತಿಯು, ನನ್ನ ಸ್ವಾಮಿಯೇ, ಈ ಅಗ್ನಿಯು ಎಲ್ಲರನ್ನೂ ನಾಶ ಮಾಡದೆ ನನ್ನೊಬ್ಬಳನ್ನು ನಾಶ ಮಾಡುವುದೇ? ನಿನ್ನ ತರುವಾಯ ನಾನು ಪ್ರಾಣ ಬಿಡುವುದು ಅಧಮತನ. ಮುತ್ತೈದೆತನದಲ್ಲಿ ನಿನ್ನೆದುರಿಗೆ ಕಣ್ಣು ಮುಚ್ಚುವೆನು, ನನ್ನನ್ನು ಕಳಿಸಿಕೊಡು ಎಂದು ಲಲ್ಲೆಗರೆದು ಕಾಲಿಗೆ ಬಿದ್ದು ಬೇಡಿಕೊಂಡಳು. ಮಾತು ಬೆಳೆಸಲು ಸಮಯವಿಲ್ಲದ್ದರಿಂದ ಹರಿಶ್ಚಂದ್ರನು ಉಕ್ಕುವ ಅಳಲನ್ನು ಬಿಗಿ ಹಿಡಿದು ಆಗಲೆಂದು ಒಪ್ಪಿದನು. ಚಂದ್ರಮತಿಯು ಗಂಡನ ಪಾದಗಳಿಗೆ ವಂದಿಸಿ ಹೊರಡಲು ಲೋಹಿತಾಶ್ವನು, ಅಮ್ಮ, ನಾನು ನಿನ್ನೊಡನೆ ಬರುವೆನು ಎಂದನು. ಚಂದ್ರಮತಿಯು ಮಗನನ್ನು ಬಿಗಿದಪ್ಪಿ ಮುಂಡಾಡಿ ಕಣ್ಣೀರೊರೆಸಿ, ಕಂದ, ಅಳಬೇಡ ಎಂದು ನುಡಿದು ಪತಿಯನ್ನು ನೋಡಿ ಹೀಗೆಂದಳು. ಅರಸ, ನಾನು ಬೇಡಿದ್ದನ್ನು ಸಲ್ಲಿಸುತ್ತೀಯೇ ಎಂಬ ಸಲುಗೆಯಿಂದ ನನ್ನ ಯೋಗ್ಯತೆಗೆ ಮಿಕ್ಕು ನಡೆದಿದ್ದೇನೆ. ನಿನಗೆ ಅಂಜದೆ ಅಳುಕದೆ ನೀನು ಕುಳಿತುಕೊಳ್ಳುವ ಪೀಠದಲ್ಲಿ ಕುಳಿತಿದ್ದೇನೆ. ಒಮ್ಮೊಮ್ಮೆ ಎದುರು ಉತ್ತರವನ್ನು ಕೊಟ್ಟಿರಬಹುದು. ನನ್ನ ಸರ್ವಾಪರಾಧಗಳನ್ನು ಮನ್ನಿಸಿ ಕರುಣಿಸು ಎಂದು ಪತಿಯ ಪಾದಗಳಿಗೆ ಎರಗಿ ಬೀಳ್ಕೊಂಡು ಅಗ್ನಿಗೆ ಎದುರಾಗಿ ನಡೆದಳು. ಧೈರ್ಯದಿಂದ ಎದುರಿಗೆ ನಿಂತು ದಿಕ್ಕುಗಳಿಗೆ ನಮಿಸಿ ದೈವಕ್ಕೆ ಎರಗಿ ರವಿಗೆ ವಂದಿಸಿ ಕೈ ಮುಗಿದುಕೊಂಡು, ಜನ್ಮ ಜನ್ಮಗಳಲ್ಲಿಯೂ ನನಗೆ ಹರಿಶ್ಚಂದ್ರ ಮಹಾರಾಜನೇ ಗಂಡನಾಗಲಿ, ಲೋಹಿತಾಶ್ವನೇ ಮಗನಾಗಲಿ, ಸತ್ಯಕೀರ್ತಿಯೇ ಮಂತ್ರಿಯಾಗಲಿ, ಇಂದುಶೇಖರನೇ ದೈವವಾಗಲಿ ಎಂದು ಬೇಡಿಕೊಂಡಳು. ಅನಂತರ, ನಾನು ಉಭಯಕುಲ ಪರಿಶುದ್ಧಳಲ್ಲದಿದ್ದರೆ, ಹರಿಶ್ಚಂದ್ರ ಭೂಪಾಲನಲ್ಲದೆ ಅನ್ಯರನ್ನು ನೆನೆದಿದ್ದರೆ, ಪತಿಗೆ ಒಂದನಿತ್ತು ಇನ್ನೊಂದನ್ನು ತಿಂದಿದ್ದರೆ, ಈಶ್ವರನನ್ನು ಅನನ್ಯ ಭಕ್ತಿಯಿಂದ ಭಜಿಸಿಲ್ಲದಿದ್ದರೆ ಈ ದಾವಾಗ್ನಿ ನನ್ನನ್ನು ಸುಟ್ಟು ಬೂದಿ ಮಾಡಲಿ, ಅಲ್ಲದಿದ್ದರೆ ದಾರಿಯನ್ನು ಇತ್ತು ದೂರ ಸರಿಯಲಿ ಎಂದು ನುಡಿದು ಆ ಸಾಧ್ವಿಯು ಶಿವಶಿವ ಮಹಾದೇವ ಅಗ್ನಿಯನ್ನು ಹೊಕ್ಕಳು ಹೊಕ್ಕಳು. ಏನಾಶ್ಚರ್ಯ! ಬೆಳಗುವ ಸೂರ್ಯನು ಕಾರ್ಗತ್ತಲೆಯನ್ನು ಹೊಕ್ಕಂತಾಯಿತು. ಕೌಶಿಕ ಮುನಿಗಳ ಕೃತಕಾಗ್ನಿಯು ಹರಿದೋಡಿತು. ಉತ್ತಮರ ಮುಂದೆ ಠಕ್ಕುತನ ಎಲ್ಲಿಯವರೆಗೆ ನಡೆದೀತು? ಸುರರು ಹೂಮಳೆಗರೆದರು. ನೆಲದ ಬಿಸಿ ಆರಿತು. ಹರಿಶ್ಚಂದ್ರನು ಪತಿ ಪತ್ನಿಯನ್ನು ಆನಂದದಿಂದ ಆಲಂಗಿಸಿಕೊಂಡನು. ಮಂತ್ರಿಯು ಅವಳ ಪಾದಗಳಿಗೆ ಅಡ್ಡಬಿದ್ದನು. ಲೋಹಿತಾಶ್ವನು ನಲಿದನು. ಆಮೇಲೆ ಭೂಪಾಲನು, ಹರನ ಕೃಪೆಯಿಂದ ಅಗ್ನಿಭಯವು ನೀಗಿತು.
ಮುನಿಗಳಿಗೆ ಇತ್ತ ಅವಧಿ ಸಮೀಪಿಸಿತು, ಇನ್ನು ತಡೆಯಬಾರದು, ಬೇಗ ಬೇಗನೆ ನಡೆಯಿರಿ ಎನ್ನುತ್ತಾ ಅವರೆಲ್ಲರೊಡನೆ ತ್ವರೆಯಿಂದ ಸಾಗಿದನು. ಹಲವು ನಗರಗಳನ್ನು, ಅರಣ್ಯಗಳನ್ನು, ಗಿರಿಗಳನ್ನು ದಾಟಿ ಹೋದ ಮೇಲೆ ಎದುರಿಗೆ ಗಂಗಾನದಿ ಕಾಣಿಸಿತು. ಆ ನದಿಯಲ್ಲಿ ಗುಳುಗುಳಿಸಿ ಕವಿವ ತೆರೆಗಳು, ತೆರೆಗಳ ಹಿಂದೆ ಸುಳಿಗಳ ಬಳಗ, ಅದನ್ನು ಬಳಸಿ ಕೊಚ್ಚಿಕೊಂಡು ಬರುವ ಜಲಪ್ರವಾಹ, ಪ್ರವಾಹದ ಹೋರಟೆಯಿಂದ ಉಕ್ಕುವ ನೊರೆಗಳ ರಾಶಿ, ನೊರೆಗಳನ್ನು ಅಡಗಿಸಿ ಮತ್ತೆ ನುಗ್ಗಿ ಬರುವ ತೆರೆಗಳು. ಗಂಗಾ ನದಿಯ ಮಹಿಮೆಗೆ ವೇದವೇ ಸಾಕ್ಷಿ. ಕೇಳಿದರೆ ಪಾಪಹಾರಿಣಿ, ನೆನೆದರೆ ಪುಣ್ಯಕಾರಿಣಿ, ನುಡಿದರೆ ಸಿದ್ಧಿದಾಯಿನಿ, ಕಂಡರೆ ಭವನಾಶಿನಿ. ಆ ನದಿಯನ್ನು ಸ್ತುತಿಸಿದವರಿಗೆ ದೇವೇಂದ್ರ ಪದವಿ, ಸ್ಪರ್ಶಿಸಿದವರಿಗೆ ಬ್ರಹ್ಮ ಪದವಿ, ಅದರ ಜಲವನ್ನು ಕುಡಿದವರಿಗೆ ಮುಕ್ತಿ. ಅವರೆಲ್ಲರೂ ಉಲ್ಲಾಸಗೊಂಡು ಪವಿತ್ರವಾದ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ವಿಶ್ವನಾಥ ದೇವಾಲಯದ ಕಡೆಗೆ ನಡೆದರು. ದೂರದಲ್ಲಿ ಉನ್ನತವಾದ ವ್ಯಾಸಹಸ್ತವು ಗೋಚರಿಸಿತು. ಅತ್ಯುನ್ನವ ಅತ್ಯುನ್ನತವಾದ ಆ ವ್ಯಾಸಹಸ್ತವು ಮದನ ಹರನಾದ ವಿಶ್ವನಾಥ ಸ್ವಾಮಿಗೆ ಎಣೆಯಾದ ಇನ್ನೊಂದು ದೈವವು ಹದಿನಾಲ್ಕು ಲೋಕಗಳಲ್ಲಿಯೂ ಇಲ್ಲ ಎಂದು ಸಾರಿ ಹೇಳುವುದೋ? ಎಲೈ ಪಾತಕಿಗಳೇ, ಹೆದರಬೇಡಿರಿ, ವಿಶ್ವನಾಥನನ್ನು ಸೇವಿಸಿ ಕೃತಾರ್ಥರಾಗಿರಿ ಎಂದು ಅಭಯವನ್ನು ನೀಡುತ್ತಿದೆಯೋ? ಪುಣ್ಯ ಫಲವನ್ನು ಬಯಸುವವರು ಇಲ್ಲಿಗೆ ಬನ್ನಿರಿ ಎಂದು ಕರೆಯುತ್ತಿದೆಯೋ ಎಂಬಂತೆ ಕಾಣಿಸಿತು. ದಾರಿಯಲ್ಲಿ ವಿವಿಧ ಶಿವಾಲಯಗಳ ಸುವರ್ಣ ಕಲಶಗಳನ್ನು ನೋಡುತ್ತಾ ಈಶ್ವರನ ಮಹಿಮೆಯನ್ನು ಹಾಡುತ್ತಾ ಹೊಗಳುತ್ತಾ ವಂದಿಸುತ್ತಲಿದ್ದ ಭಕ್ತ ಜನರನ್ನು ಒತ್ತರಿಸಿ ಹೋಗಿ ಶ್ರೀ ವಿಶ್ವನಾಥನನ್ನು ಹರಿಶ್ಚಂದ್ರನು ಸಂದರ್ಶಿಸಿದನು. ದೇವಾಲಯದ ಆವರಣದಲ್ಲಿ ಭಕ್ತ ಜನರು ನೆರೆದು ಜಯ ಜನಾರ್ದನ ವಂದ್ಯ, ಜಯ ಜಲಜ ಭವ ಪೂಜ್ಯ, ಜಯ ಜಂಭರಿ ಜಂಭರಿಪುನಾಥ, ಜಯ ಪೂಜನಾತೀತ, ಜಯ ಜಾತ ವೇದಾಕ್ಷ, ಜಯ ಜಾಹ್ನವೀ ಮಕುಟ, ಜಯ ಜರಾ ಮರಣ ದೂರ, ಜಯ ಜಯ ಜಿತಾನಂಗ, ಜಯ ಜಯ ಜಗತ್ರಾಣ, ಜಯ ಜಯ ಚಿದಾನಂದ, ಜಯ ಜಯೋ ಮಾರ ರಮ ಮಾರಮಣ, ಜಯ ಜಯೋ ಮಾರಮಣ ಎಂದು ಜಯಕಾರ ಮಾಡುತ್ತಿರಲು ಜಗದೀಶ್ವರನನ್ನು ಹರಿಶ್ಚಂದ್ರನು ನೋಡಿದನು. ಅವನ ಹೃದಯಕ್ಕೆ ಪರಮಾನಂದವಾಯಿತು. ಅವನ ಸುಖರಸದಲ್ಲಿ ಓಲಾಡಿ ಭಗವಂತನನ್ನು ಕೀರ್ತಿಸಿ ಹಾಡಿ ಸ್ಥಿರ ಭಕ್ತಿಯನ್ನು ಬೇಡಿ ವಂದಿಸಿ ಅಲ್ಲಿಂದ ಹೊರಟನು. ಆಮೇಲೆ ಕಾಮೇಶ್ವರ, ವಿಭಾಂಡೇಶ್ವರ, ದಕ್ಷೇಶ್ವರ ಮೊದಲಾದ ಲಿಂಗಗಳನ್ನು ಸಂದರ್ಶಿಸಿದನು. ತನಗೆ ಬಂದ ಕಷ್ಟಗಳೆಲ್ಲವನ್ನು ಮರೆತು ದೇವಾಲಯಗಳ ವೈಭವವನ್ನು ನೋಡಿ ಸಂತೋಷಿಸುತ್ತಿರುವಾಗ ನಕ್ಷತ್ರಕನು ಮಾರಿಯಂತೆ ಎದುರಿಗೆ ಬಂದು ನಿಂತನು.
ನನ್ನ ಹಣವನ್ನು ಮೊದಲು ಕೊಟ್ಟು ಬಿಡು. ಇನ್ನೂ ತಡೆದರೆ ನನ್ನ ಗುರುಗಳು ಸೈರಿಸುವುದಿಲ್ಲ. ನಿನಗೋಸ್ಕರ ನಾನು ಜರಿಸಿಕೊಳ್ಳಬೇಕೆ ಎಂದು ಹೇಳಿ ಹರಿಶ್ಚಂದ್ರನ ಬಟ್ಟೆಯನ್ನು ಹಿಡಿದುಕೊಂಡನು. ಹರಿಶ್ಚಂದ್ರನು, ಮುನಿಯೇ, ದಯವಿಟ್ಟು ಶಾಂತನಾಗು, ದೇವರ ದರ್ಶನವನ್ನು ಮಾಡುತ್ತಿದ್ದೇನೆ ಎನ್ನಲು, ನೀನು ಹೇಳಿದ್ದ ಅವಧಿ ಇಂದಿಗೆ ಮುಗಿದು ಹೋಗುತ್ತದೆ. ಈ ದಿನ ನೀನು ಕೊಡದಿದ್ದರೆ ನಿನ್ನ ಸತ್ಯವ್ರತವೂ ಮುಗಿದು ಹೋಗುತ್ತದೆ ಎಂದು ನಕ್ಷತ್ರಕನು ಅಡ್ಡಗಟ್ಟಿದನು. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಲ್ಲಿಗೆ ವಿಶ್ವನಾಥ ದರ್ಶನ ಅನ್ನುವಂತಹ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಮುಂದೆ ಪತ್ನಿ ಪುತ್ರ ವಿಕ್ರಯ ಆತ್ಮವಿಕ್ರಮ ಅನ್ನುವಂತಹ ಸಂಚಿಕೆಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.